ಸ್ನೇಹಿತರೆ ಎಲ್ರಿಗೂ ನಮಸ್ತೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಯಾರ್ಯಾರು ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಮ್ಮ ಗಾಡಿದು ಫ್ರಂಟ್ ಗ್ಲಾಸ್ ಹೊಡೆದೋಗ್ಬಿಟ್ಟಿದೆ. ಓ ಚೇಂಜ್ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಶೋರೂಮ್ಗೆ ಹೋಗ್ತಿಲ್ಲ, ಎಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ಇನ್ನು ಹತ್ತು ದಿನ ಇದೆ ಅಷ್ಟೇ ಗಾಡಿದು ಇನ್ಶೂರೆನ್ಸು. ನೀವು ನಿಮ್ಮ ಗಾಡೀಲಿ ಇನ್ಶೂರೆನ್ಸ್ ಇದ್ದು ಗ್ಲಾಸ್ ಹೊಡೆದೋಗ್ಬಿಟ್ಟಿದ್ರೆ ಶೋರೂಮ್ಗೆ ಹೋಗ್ಬೇಕು ಅಂತ ಏನಿಲ್ಲ, ನಾನು ತೋರಿಸ್ಕೊಡ್ತೀನಿ ಬನ್ನಿ ಜಾಗ ಎಲ್ಲಿ ಅಂತ. ಅಲ್ಲಿ ಅವರೇ ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ನಿಮಗೆ ಚೇಂಜ್ ಮಾಡಿಕೊಡ್ತಾರೆ.
ಕಾಡು ಕುದುರೆ ಓಡಿ ಬಂದಿತ್ತ.
ನೋಡಿ, ಗಾಡಿದಲ್ಲಿ ಲೆಫ್ಟ್ ಸೈಡಲ್ಲಿ ಹೊಡೆದೋಗ್ಬಿಟ್ಟಿದೆ ಗ್ಲಾಸು.
ತಾನೇ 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 ತಾನೇ.
ಎಫ್ ಸಿ ಇನ್ನೊಂದು ಹತ್ತು ದಿನ ಇದೆ. ಗ್ಲಾಸ್ ಹೊಡೆದೋಗ್ಬಿಟ್ಟಿದ್ರೆ ಎಫ್ ಸಿ ಆಗಲ್ಲ. ಸೊ ಇನ್ಶೂರೆನ್ಸ್ ಇತ್ತು, ಅದನ್ನು ಇನ್ನು ಹತ್ತು ದಿನ ಇದೆ ಅಷ್ಟೇ. ಕ್ಲೈಮ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನೀವು ಯಾರಾದರೂ ಇನ್ಶೂರೆನ್ಸ್ ಕಟ್ಟಿ ಗ್ಲಾಸ್ ಏನಾದರೂ ಹೊಡೆದೋಗ್ಬಿಟ್ಟಿದ್ರೆ ಉಪಯೋಗಿಸ್ಕೊಳ್ಳಿ. ಸುಮ್ಮನೆ ಇನ್ಶೂರೆನ್ಸ್ ಕಟ್ತೀವಿ ಅದಕ್ಕೋಸ್ಕರನೇ. ಬನ್ನಿ ಎಲ್ಲಿ ಅಂತ ತೋರಿಸ್ತೀನಿ,
ಆಯಿತು, ಆಮೇಲೆ?
ನಿಮಗೂ ಈಸಿ ಆಗುತ್ತೆ ಲೊಕೇಶನ್. ಇದು ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ಗ್ಲಾಸ್ ಚೇಂಜ್ ಮಾಡೋದು ಎಷ್ಟು ಪ್ರೊಸೀಜರ್ ಇದೆ ಅಂದರೆ ಸಿಕ್ಕಾಪಟ್ಟೆ ಪ್ರೊಸೀಜರ್ ಇದೆ. ಟೈಮ್ ಹತ್ತು ಗಂಟೆ, ಅವರು ಪ್ರೊಸೀಜರ್ ಮಾಡಿ ಅಪ್ರೂವ್ ಮಾಡೋಷ್ಟು ಮೂರು ಗಂಟೆ ಆಗುತ್ತೆ ಅಂತಾರೆ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಎಲ್ಲಪ್ಪ ಲೊಕೇಶನ್ ಅಂದರೆ ಇದು ನೀವು ಸುಮ್ಮನಹಳ್ಳಿ ಕಡೆಯಿಂದ ಬಂದರೆ ಲಗ್ಗೆರೆ ಬ್ರಿಡ್ಜ್ಗಿಂತ ಮುಂಚೆ ಸರ್ವಿಸ್ ರೋಡ್ಗೆ ಎತ್ಕೋಬೇಕು. ನೋಡಿ ಇಲ್ಲಿ ಧ್ರುವ ಕಾರ್ಸ್ ಇದೆಯಲ್ಲ, ಅದಾದಮೇಲೆ ಇಲ್ಲಿ ಮುಂದೆ ಲೆಫ್ಟು ಸರ್ವಿಸ್ ರೋಡು ಗೊರಗುಂಟೆಪಾಳ್ಯಕ್ಕೆ ಹೋಗೋ ಕಡೆ ವಯ, ಸುಮ್ಮನಹಳ್ಳಿಯಿಂದ ಗೊರಗುಂಟೆಪಾಳ್ಯಕ್ಕೆ ಹೋಗೋ ಕಡೆ ಈ ಸರ್ವಿಸ್ ರೋಡಲ್ಲಿ ಲೆಫ್ಟ್ ಎತ್ಕೊಂಡು ಹೋದರೆ ನೋಡಿ ಏ ಸ್ಟ್ರೈಟು. ನೋಡಿ ಇಲ್ಲಿ ಕಾಣ್ತಿದೆಯಲ್ಲ ಗುರು ರಾಘವೇಂದ್ರ ಗ್ಲಾಸ್ ಅಂತ. ಇಲ್ಲೇ ಡಾಕ್ಯುಮೆಂಟ್ಸ್ ಎಲ್ಲ ಜೆರಾಕ್ಸ್ ಥರ ಕೇಳಿದರು, ಮರ್ತು ಬಂದಿದ್ದೀನಿ. ಎಷ್ಟು
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.
ದೊಡ್ಡ ಪ್ರೊಸೀಜರ್ ಇದೆ ಅಂದರೆ ಸಿಕ್ಕಾಪಟ್ಟೆ ಪ್ರೊಸೀಜರ್ ಇದೆ ಇಲ್ಲಿ. ಅದು ಎಷ್ಟೊತ್ತು ಮಾಡ್ತಾರೆ ಅಂತ ನಿಜ ಗೊತ್ತಿಲ್ಲ. ಇನ್ಶೂರೆನ್ಸ್ ಇನ್ನು ಹತ್ತು ದಿನ ಇದೆ, ನೋಡೋಣ ಬನ್ನಿ ಏನೇನು ಪ್ರೊಸೀಜರ್ ಇದೆ ಅಂದ್ಬಿಟ್ಟು. ನಮ್ಮ ಗಾಡಿ ಇನ್ಶೂರೆನ್ಸ್ ಬಂದಿರೋದು ಗೋ ಡಿಜಿಟ್ ಜನರಲ್ ಇನ್ಶೂರೆನ್ಸು. ಸದ್ಯಕ್ಕೆ ಗಾಡಿ ಇಲ್ಲಿ ಹಾಕಿದ್ದೀನಿ, ಹೋಗಿ ಮಾತಾಡ್ಕೊಂಡು ಬರೋಣ.
ನೋಡ್ರಿ, ಗ್ಲಾಸ್ ಹೊಡೆದೋಗಿರೋದು ಈಚೆಯಿಂದ ಕ್ಲೀನ್ ಕಾಣಿಸುತ್ತೆ. ಹಂಗೆ ಶೀಲ್ ಬಿಟ್ಕೊಂಡೇ ಬರ್ತಾ ಇದೆ ಸ್ವಲ್ಪ ಸ್ವಲ್ಪ.
ಡಾಕ್ಯುಮೆಂಟ್ಸ್ ಎಲ್ಲ ಇನ್ಶೂರೆನ್ಸ್ ಕಂಪ್ನಿಯವ್ರಿಗೆ ಮೇಲ್ ಮಾಡಿದ್ದಾರೆ. ಮತ್ತು ಫೋಟೋ ಅಪ್ಲೋಡ್ ಮಾಡಬೇಕಂತೆ ಗಾಡಿಗಳ್ದು. ಅದಕ್ಕೆ ನಾಲ್ಕು side front back side number ಕಾಣೋ ಥರ ಎಲ್ಲ ಫೋಟೋ ತೆಗೆದು ಅಪ್ಲೋಡ್ ಮಾಡ್ತಿದ್ದಾರೆ ಅವ್ರ ಅಪ್ಲಿಕೇಶನಲ್ಲಿ.
ಮ್ಯೂಸಿಕ್.
ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಿದಾದ್ಮೇಲೆ ವಿಡಿಯೋ ಕಾಲ್ ಮಾಡಿ ತೋರಿಸ್ಬೇಕಂತೆ. ವಿಡಿಯೋ ಕಾಲ್ ಮಾಡಿ Insurance ಅವ್ರಿಗೆ ತೋರಿಸ್ತಾ ಇದ್ದಾರೆ. ಈ ಗಾಡಿಯವರೆಲ್ಲ ನಿನ್ನೆನೇ ಡಾಕ್ಯುಮೆಂಟ್ ಕೊಟ್ಟು ಹೋಗಿದ್ರಂತೆ, ಇವತ್ತು ಅಪ್ರೂವ್ ಬಂದಿದೆ. ನನಗೇನೋ ಕೆಲಸ ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀನಿ. ಈಗ ಅಪ್ರೂವ್ ಆಗಿರೋದ್ರಿಂದ ಎಲ್ಲ ಇವತ್ತು ಬಂದು ಫಿಟ್ ಮಾಡಿಸ್ಕೊಳ್ತಿದ್ದಾರೆ. ಗ್ಯಾ
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಕಾಯ್ದು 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 ಸಾಕಾಯ್ತು. ಟೈಮ್ ಆಲ್ರೆಡಿ ಒಂದು ಗಂಟೆ ಆಗ್ತಾ ಬಂತು, ಇನ್ನ Insurance ಕಡೆಯಿಂದ ಅಪ್ರೂವ್ ಆಗಿಲ್ಲ. ಅಯ್ಯೋ,
Two hours later.
Time ಕರೆಕ್ಟಾಗಿ ಮೂರು ಕಾಲು, ಈಗ ಅಪ್ರೂವ್ ಕೊಟ್ಟಿದ್ದಾರೆ. ಈಗ ಆಗ್ಬೇಕು ಗಾಡಿ ಗ್ಲಾಸ್ ಚೇಂಜ್ ಮಾಡೋಕ್ಕೆ.
ಆ ಗ್ಲಾಸ್ ಗಮ್ ಕಟ್ ಮಾಡೋಕ್ಕೋಸ್ಕರ ಮುಂದೆ ಫ್ರಂಟ್ ಶೀಲ್ಡ್ ಎಲ್ಲ ಬಿಚ್ಚಾಕಿದ್ರು, ವೈಫರ್ ಕಡ್ಡಿದು ನೋಡಿ. ಚಾಕು ತಗೊಂಡು ಕುಯ್ತಾರ ಫೋರ್ಸಿಗೆ ಎಲ್ಲಿ ನನ್ನ ರೂಫಿಂಗ್ ಕಟ್ ಮಾಡ್ಬಿಡ್ತಾರೋ ಅಂತ ಭಯ ಆಗ್ತಿದೆ. ಸಿಕ್ಕಾಬಟ್ಟೆ ಗಮ್ ಹಾಕ್ಬಿಟ್ಟಿದ್ದಾರೆ. ಅವ್ರ ಕೈಲಿ ಕಟ್ ಮಾಡೋಕ್ಕೆ ಆಗ್ತಿಲ್ಲ, ಎರಡು ಸೈಡಿಂದನೂ ಕಟ್ ಮಾಡ್ತಿದ್ದಾರೆ ನೋಡಿ. ಫುಲ್ಲು ಎಷ್ಟು ದಪ್ಪ ಹಾಕಿದ್ದಾರೆ ಗಮ್ಮು ಅಂದರೆ ಸಿಕ್ಕಾಬಟ್ಟೆ ದಪ್ಪ ಹಾಕ್ಬಿಟ್ಟಿದ್ದಾರೆ. ಆಲ್ರೆಡಿ ಐದು ಬ್ಲೇಡ್ ಕಟ್ಟಾಯಿತು, ಇನ್ನೂ ಬರ್ತಿಲ್ಲ ಅದು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಫುಲ್ಲು ಕ್ಲೀನು ನಾಲ್ಕು ಸೈಡಿಂದನೂ ಗಮ್ ಕಟ್ ಮಾಡಿದ್ರು. ಗಮ್ ಕಟ್ ಮಾಡಾದ್ಮೇಲೆ ನೋಡ್ರಿ ಆರಾಮಾಗಿ ಬರ್ತಿದೆ ಗ್ಲಾಸ್. ಈಗ ಸ್ವಲ್ಪ ಬಾಟಮಲ್ಲಿ ಕಟ್ ಮಾಡಿರಲಿಲ್ಲ, ಈಗ ಅದು ಕಟ್ಟಾಯಿತು. ಇವಾಗ ಕ್ಯಾಬಿನಲ್ಲಿ ಏನೇನು ಉಳ್ಕೊಂಡಿತ್ತಲ್ಲ ಗಮ್ಮು, ಅಂದರೆ ಉದ್ದ ತುಂಡ ಆಗಿರೋದನ್ನೆಲ್ಲ ಅದನ್ನು ಕ್ಲೀನಕ್ಕೆ ಲೆವೆಲ್ ಮಾಡ್ಕೋತಿದ್ದಾರೆ ನೋಡ್ರಿ. ಫುಲ್ಲು ಲೆವೆಲ್ ಮಾಡ್ಕೊಂಡು ಕಟ್ ಮಾಡ್ತಾ ಇದ್ದಾರೆ ಗಮ್ನೆಲ್ಲ ಉಳ್ದಿರೋದನ್ನ. ಲೆವೆಲ್ಲಾಗಿ ಗಮ್ಮೆಲ್ಲ ಕಟ್ ಮಾಡಿದ್ದಾಯ್ತು. ಈಗ ಧೂಳೆಲ್ಲ ಇರುತ್ತಲ್ಲ, ಗಮ್ ಕ್ಲೀನಾಗಿ ಕುಟ್ಕೋಬೇಕು ಅಂತ ಆ ಧೂಳೆಲ್ಲ ಒರೆಸ್ಕೊಳ್ತಿದ್ದಾರೆ. ಫುಲ್ಲು ಧೂಳಿರುತ್ತಲ್ಲ ಮೂಲೆಲ್ಲ ಮೂಲೆಲ್ಲ ಒರ್ಸೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ಫಸ್ಟು ಕ್ಲೀನಕ್ಕೆ ಒರೆಸ್ಕೊಳ್ತಾರೆ ನೋಡಿ. ಫುಲ್ಲು ಅದೆಲ್ಲ ಗಮ್ ಹಾಕಕ್ಕೆ ಒರೆಸ್ಕೊಳ್ತಾ ಇದ್ದಾರೆ
ಆಯಿತು, ಆಮೇಲೆ.
ನೋಡಿ. ಯಾವ ಥರ ಕಾಣ್ತಿದೆ ಗಾಡಿ ಗ್ಲಾಸ್ ಇಲ್ದಲೇ ಇರೋದಕ್ಕೆ ನೋಡಿ. ಫುಲ್ಲು ಕ್ಲೀನ್ ಮಾಡಿದ್ದಾರೆ ನೋಡಿ. ಇದೇ ಗ್ಲಾಸು ಹಾಕ್ತಿರೋದು. ಏನಾದ್ರು ಸ್ಕ್ರ್ಯಾಚ್ ಗೀಚ್ ಇದೆಯಾ ಚೆಕ್ ಮಾಡ್ಕೊಳ್ಳಿ ಅಂದರು, ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಅವ್ರದ್ದು ಲೋಗೋ ಸ್ಟಿಕ್ಕರ್ ಅದು. ಗ್ಲಾಸ್ ಹಾಕೋಕ್ಕಿಂತ ಮುಂಚೆನೇ ನೋಡ್ರಿ ಗಮ್ಮು ಪೇಸ್ಟ್ ಮಾಡ್ತಾ ಇದ್ದಾರೆ. ಒಳಗಡೆ ಡ್ಯಾಶ್ ಬೋರ್ಡ್ ಮೇಲೆ ಕುತ್ಕೊಂಡೆ ಅವ್ರು ಸರ್ಕಸ್ ಮಾಡ್ತಾವ್ರೆ, ಎಲ್ಲಿ ಬೆಂಡಾಗುತ್ತೋ ಅಂತ ಒಳಗಡೆ ನನ್ಗೆ inner feeling.
Front windshield outside ಇರೋ ಕಾರಣ ಸ್ಕೇಲಲ್ಲಿ ಲೈನ್ ಹಾಕಿರೋ ರೀತಿ ಗಮ್ನ ಪೇಸ್ಟ್ ಮಾಡ್ಕೊ ಬರ್ತಾ ಇದ್ದಾರೆ, ಎಲ್ಲೂ ಗ್ಯಾಪ್ ಬಿಡ್ತಿಲ್ಲ.
ಗಮ್ಮೆಲ್ಲ ಹಾಕಿದ್ದಾಯ್ತು ನೋಡ್ರಿ, ಎಷ್ಟು ಕ್ಲೀನು ಕೂರಿಸಿದ್ದಾರೆ ಗ್ಲಾಸು ಅಂದ್ಬಿಟ್ಟು ಕೂರಿಸಿದ್ರು. ಟೈಮ್ ಆಲ್ರೆಡಿ ನಾಲ್ಕು ಗಂಟೆ ಆಗೋಯ್ತು ಗ್ಲಾಸ್ ಹಾಕೋಷ್ಟಕ್ಕೆ. ನೋಡಿ, ಗ್ಲಾಸ್ ಫಿಟ್ ಮಾಡಿ ಟೇಪ್ ಹಾಕಿದ್ದಾರೆ ಫುಲ್ಲು, ಅಳ್ಳಾಡಬಾರ್ದು ಅಂತ. ಗ್ಲಾಸು ಫೈನಲಿ ಚೇಂಜ್ ಮಾಡಿಸಿದ್ದಾಯ್ತು. ಇವತ್ತು ನೀರು ಹಾಕ್ಬಾರ್ದಂತೆ, ಮತ್ತು ಸ್ಟಿಕ್ಕರಿಂಗು ವೀಲ್ ಅಲೈನ್ಮೆಂಟು ಮಾಡಿಸ್ಬಾರ್ದಂತೆ, ನಾಳೆ ಮಾಡಿಸ್ಬೇಕಂತೆ. ಸೊ ನೋಡೋಣ, ಪೋಟ್ರ್ ಆನ್ ಮಾಡಿದ್ದೀನಿ, ಬೆಳಿಗ್ಗೆಯಿಂದಂತೂ ಒಂದು ಸದ್ದಿಲ್ಲ. ನೋಡುವ, ನಿಧಾನಕ್ಕೆ ಹೋಗಿ ಕೇಳಿದ್ದಾರೆ, ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ತೀನಿ, ಮನೆ ಹತ್ರನೇ ಆನ್ ಮಾಡ್ತೀನಿ. ನೋಡೋಣ, ಯಾವ್ದಾದ್ರು ಲೋಕಲ್ ಡ್ಯೂಟಿ ಬಂದರೆ ಮಾಡೋಣ.